ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಚಳಿಗಾಲದಲ್ಲಿ ನಾವು ನಮ್ಮ ತಾರಸಿ ತೋಟನ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಯಾವ ರೀತಿಯಾಗಿ ಗಿಡಗಳನ್ನು ಕೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಮತ್ತೆ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೂ ಕೂಡ ಉತ್ತರ ಕೊಡ್ತೀನಿ. ಸಾಧ್ಯ ಆದಷ್ಟು ನಿಮಗೆ ಸಂಪೂರ್ಣ ಮಾಹಿತಿನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈ ಚಳಿಗಾಲ ಏನಂದರೆ ಮಂಜು ಜಾಸ್ತಿ ಬೀಳ್ತಾ ಇರುತ್ತೆ. ಈಗ ನೋಡಿ, ನಮ್ಮಲ್ಲಿ ಮಂಜು ಬೀಳೋಕ್ಕೆ ಶುರು ಆಗಿದೆ, ಒಂದು ಎರಡು ಮೂರು ದಿನ ಆಯಿತು. ಇಂಥ ಟೈಮಲ್ಲಿ ಕೆಲವೊಂದು ಗಿಡಗಳು ಡಾರ್ಮೆನ್ಸಿಗೆ ಹೋಗುತ್ತೆ, ಇನ್ನು ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಆ ಥರದ ಗಿಡಗಳು ಕೂಡ ಇದೆ, ತರಕಾರಿ ಗಿಡಗಳು ಕೂಡ ಇದೆ ಆ ರೀತಿಯಾಗಿ. ಈ ಟೈಮಲ್ಲಿ ಏನಂದರೆ ನಾವು ನೀರನ್ನು ನೋಡಿಬಿಟ್ಟು ಹಾಕಬೇಕಾಗತ್ತೆ. ಚಳಿಗಾಲ ಆಗಿರೋದ್ರಿಂದ ಬೇಗ ಮಣ್ಣು ಒಣಗೋದಿಲ್ಲ, ಹಸಿಯಾಗೇ ಇರುತ್ತೆ. ಯಾಕಂದರೆ ಮಂಜು ಬಿದ್ದು ಅದು ಮಣ್ಣು ತೇವನೇ ಇರುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಇರುತ್ತೆ. ಹಾಗಾಗಿ ನಾವು ಆದಷ್ಟು ಗಿಡಗಳಿಗೆ ನೀರನ್ನು ನೋಡಿಬಿಟ್ಟು ಆಮೇಲೆ ಕೊಡಬೇಕಾಗತ್ತೆ. ಅತಿಯಾದ ನೀರು ಬೇರಿಗೆ ಫಂಗಸ್ ಮಾಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಈ ಕರಿಬೇವು ಗಿಡ ನೋಡಿ, ಇದು ಇನ್ನು ಡಾರ್ಮೆನ್ಸಿಗೆ ಹೋಗೋ ಟೈಮ್ ಇದು. ಆದರೂ ಕೂಡ ನನ್ನ ಹತ್ರ ಗ್ರೀನ್ ಆಗಿದೆ. ಇದನ್ನು ಈ ರೀತಿಯಾಗಿ ಹೇಗೆ ಮೇಂಟೈನ್ ಮಾಡೋದು ಅಂತಲೂ ಕೂಡ ನಾನು ತೋರಿಸ್ತೀನಿ ನಿಮಗೆ. ಅದನ್ನು ಕೂಡ ಇದಕ್ಕೆ ನೀರು ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ಹಾಕಿ, ಯಾಕಂದರೆ ಜಾಸ್ತಿ ನೀರು ಒಳ್ಳೆಯದಲ್ಲ, ಫಂಗಸ್ಗೆ ಕಾರಣ ಆಗುತ್ತೆ. ಆಮೇಲೆ ಈ ಚಳಿಗಾಲದಲ್ಲಿ ಈ ರೀತಿ ಹುಳುಗಳು ಜಾಸ್ತಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಥರ. ನಾನು ಇನ್ನೂ ನಿಮಗೆ ಮೊದಲೆಲ್ಲ ತೋರಿಸಿದ್ದೀನಿ. ಆ ಥರದ್ದು ಜಾಸ್ತಿ ಹುಳುಗಳು ಬಟರ್ಫ್ಲೈ ಆಗಿ ಅದೇನು ಹಾನಿ ಮಾಡಲ್ಲ. ಅದು ಏನಂದರೆ ಈ ಥರ ಎಲೆಗಳನ್ನೆಲ್ಲ ತಿಂದಾಕುತ್ತೆ, ಬಟರ್ಫ್ಲೈ ಆಗಿ ಹೋಗ್ಬಿಡತ್ತೆ, ಆ ಥರದ್ದು ಇರುತ್ತೆ. ಅದಿದ್ದರೆ ನೀವು ತೆಗೆದುಬಿಟ್ಟು ನೀವು ಬೇರೆ ಕಡೆ ಬಿಸಾಕ್ಬಿಡಿ, ಸಾಯ್ಸೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಅದು ಮತ್ತೆ ಬಟರ್ಫ್ಲೈ ಆಗಿ ಹೋಗುವಂಥದ್ದು, ಅದಕ್ಕೋಸ್ಕರ. ಆಮೇಲೆ ಈ ರೀತಿಯಾಗಿ ಚಿಗುರು ಬರಬೇಕು ಅನ್ನೋದಾದರೆ ನೀವೇನು ಮಾಡಬೇಕು, ಕರಿಬೇವು ಗಿಡದಲ್ಲಿ ಈ ರೀತಿ ಮೊಗ್ಗು ಬಂದಿರುತ್ತೆ ಅಥವಾ ಹೂವಾಗಿರುತ್ತೆ, ಅದನ್ನು ತೆಗೆದು ಬಿಸಾಕ್ಬಿಡಿ. ಯಾಕೆ ಅಂದರೆ ಇಲ್ಲಾಂದರೆ ಅದು ಏನಾಗುತ್ತೆ, ಬೀಜ ಆಗೋಕ್ಕೆ ಶುರುವಾಗುತ್ತೆ, ಇದ್ರದ್ದು ಎನರ್ಜಿ ಎಲ್ಲ ಅಲ್ಲೇ ಕಳ್ಕೊಳತ್ತೆ. ಅದನ್ನು ನೀವು ತೆಗೆದ್ರೆ ಏನಾಗುತ್ತೆ, ಈ ರೀತಿಯಾಗಿ ಇಲ್ಲಿ ಹೊಸ ಚಿಗುರು ಬರುತ್ತೆ, ಇಲ್ಲಿ ಸೈಡ್ಗೆಲ್ಲ ಬೆಳ್ಕೊಳತ್ತೆ. ಕಟ್ ಮಾಡಿದ್ರೂ ಕೂಡ ಅಷ್ಟೇ, ನೀವು ಹಾರ್ಡ್ ಪ್ರೂನಿಂಗ್ ಕೂಡ ಮಾಡ್ಕೋಬೋದು ಕೆಲವೊಂದು ಗಿಡಗಳದ್ದು. ಈಗ ಈಗ ಇದ್ರದಲ್ಲಿ ಜಾಸ್ತಿ ಬರಲ್ಲ, ಗ್ರೋತ್ ಇರಲ್ಲ ಇದರಲ್ಲಿ. ನೀವು ಏನೇ ಫರ್ಟಿಲೈಸರ್ ಹಾಕಿದ್ರೂ ಜಾಸ್ತಿ ಗ್ರೋತ್ ಏನೂ ಆಗಲ್ಲ ಇದರಲ್ಲಿ. ಹಾಗಾಗಿ ನೀವು ಆದಷ್ಟು ಪ್ರೂನಿಂಗ್ ಅದೇನಾದ್ರು ಮಾಡ್ಕೊಳೋದಿದ್ರೆ ನಿಮ್ಮ ಗಿಡಗಳನ್ನು ನೀವು ಈಗಲೇ ಮಾಡ್ಕೋಬೋದು. ಹಾರ್ಡ್ ಪ್ರೂನಿಂಗ್ ಮಾಡ್ತಾರೆ ಕೆಲವೊಬ್ಬರು, ಅಂದರೆ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ಬರೀ ಕಡ್ಡಿ ಮಾತ್ರ ಉಳಿಸ್ತಾರೆ, ಅದು ಮತ್ತೆ ಚಿಗಿಯುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಆ ರೀತಿ ಕೂಡ ಮಾಡ್ಕೋಬೋದು. ಈಗ ಹುಳಗಳು ಜಾಸ್ತಿ ಇರುತ್ತೆ ಅಂತ ಹೇಳಿದೆ, ಅಂಥ ಟೈಮಲ್ಲಿ ನೀವೇನು ಮಾಡಬೇಕು, ಅವುಗಳಿಗೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ಕೊಳ್ಳಿ. ನೀವು ಹೂವಿನ ಗಿಡಗಳಾದರೆ ನೀವು ಅದನ್ನು ತಗೋತಾ ಇಲ್ಲ ಹೊಟ್ಟೆಗೆ ಅನ್ನೋ ಅನ್ನೋದಾದರೆ ಈ ಹೂ ಹೂವಿನ ಗಿಡಗಳಿಗೆ ಏನು ಮಾಡಿ, ಲೈಸಾಲ್ ಜಾಸ್ತಿ ಇದೆ ಹುಳಗಳು ಹೋಗ್ತಾನೇ ಇಲ್ಲ ಅನ್ನೋರು ಲೈಸಾಲು ಅಥವಾ ಸರ್ಫ್ ಪೌಡ್ರು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಚಿಟಿಕೆಯಷ್ಟು ಒಂದು ಲೀಟ್ರಿಗೆ ಸೇರಿಸ್ಬಿಟ್ಟು ಅದನ್ನು ನೀವು ಕೊಟ್ಟರೂ ಕೂಡ ತುಂಬ ಚೆನ್ನಾಗಿ ಹುಳುಗಳೆಲ್ಲ ಹೊರಟೋಗುತ್ತೆ. ಏನಂದರೆ ಬೇಗ ಹುಳುಗಳ ಕ ಸಮಸ್ಯೆ ನಿಮಗೆ ತಪ್ಪೋಗುತ್ತೆ. ತರಕಾರಿ ಗಿಡಗಳಿಗಾದರೆ ನೀವು ನೀಮ್ ಆಯಿಲ್ನ ಸ್ಪ್ರೇ ಮಾಡಿ, ಇಲ್ಲಾಂದರೆ ಬೆಳ್ಳುಳ್ಳಿ ಸಿ ಬೆಳ್ಳುಳ್ಳಿಯಿಂದ ನಾವು ಪೆಸ್ಟಿಸೈಡ್ನ ಮಾಡ್ತೀವಿ, ಅದನ್ನು ಕೂಡ ನೀವು ಸ್ಪ್ರೇ ಮಾಡ್ಬೋದು. ನಾನು ಎಲ್ಲ ಗಿಡಗಳಿಗೂ ಆದಷ್ಟು ಆ ಥರದ್ದನ್ನೇ ಸ್ಪ್ರೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ಆರ್ಗ್ಯಾನಿಕ್ಕಾಗಿ ಗಿಡಗಳನ್ನು ಬೆಳೀರಿ ಅಂತ ಹೇಳ್ತೀನಿ. ಸಾಧ್ಯ ಆಗದೆ ಇರೋರು ನೀವು ಲೈಸಾಲ್ ಅಥವಾ ಸರ್ಫ್ನ ಯೂಸ್ ಮಾಡ್ಕೊಳ್ಳಿ. ಇನ್ನು ಕೆಲವೊಂದು ಗಿಡಗಳನ್ನು ನಾವು ಏನಂದರೆ ಬಿಸಿಲಿಗೆ ಇಡಬೇಕಾಗತ್ತೆ, ಪೂರ್ತಿ ಬಿಸಿಲಿಗೆ. ಯಾಕೆ ಅಂದರೆ ಈಗ ಚಳಿಗಾಲ ಇರೋದ್ರಿಂದ ಕೆಲವೊಂದು ಗಿಡಗಳನ್ನು ಗಿಡಗಳಿಗೆ ಜಾಸ್ತಿ ಬಿಸಿಲು ಬೇಕಾಗತ್ತೆ. ಹಾಗಾಗಿ ನಾವು ಆದಷ್ಟು ಗಿಡಗಳಿಗೆ ನಾವು ಬಿಸಿಲನ್ನು ಕೊಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಏನಂದರೆ ಈಗ ಸೀಸನ್ನಲ್ಲಿ ಇರುವಂಥ ಹೂವಿನ ಗಿಡಗಳು, ಈ ಕೆಲೆಂಚು ಆಯಿತು, ಪಿಟೋನಿಯಾ, ಈ ಥರದ ಗಿಡಗಳೇನಿದೆಯಲ್ಲ, ವರ್ಬೀನಾ, ಇವು ಎಲ್ಲನೂ ನಾವು ಆದಷ್ಟು ಬಿಸಿಲಿಗೆ ತಗೊಂಡು ಬಂದಿಟ್ಟರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಸೀಸನಿಗೆ ತಕ್ಕಂಗೆ ನಮ್ಮ ಗಾರ್ಡನ್ನಲ್ಲಿ ಒಂದು ಲುಕ್ ಇರುತ್ತೆ. ಅದಕ್ಕೋಸ್ಕರ ಇದೆಲ್ಲ ನೋಡಿ ನಾನು ರಿಪೋರ್ಟ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ನಾನು ಕೆಲೆಂಚು ಗಿಡದ್ದು. ತುಂಬ ಚೆನ್ನಾಗಿ ಗ್ರೋತ್ ಎಲ್ಲ ಆಗ್ತಾಯಿದೆ. ಈಗ ಸೀಸನ್ ಇದೆ, ನೀವು ಕಟಿಂಗ್ಸ್ ಹಾಕ್ಕೊಳೋರು ಈಗಲೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಹೂ ಬರುತ್ತೆ ಇದರಲ್ಲಿ. ಒಂದು ಸಾರಿ ಹೂ ಬಿಟ್ಟರೆ ತುಂಬ ದಿನ ಇರುತ್ತೆ. ಆಮೇಲೆ ಪಿಟೋನಿಯಾ ಇರ್ಬೋದು, ಮಾರ್ನಿಂಗ್ ಗ್ಲೋರಿ, ಇವು ಎಲ್ಲನೂ ಏನಂದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಕೆಲವೊಂದು ಬಲ್ಬ್ಗಳನ್ನು ಕೂಡ ನಾವು ಹಚ್ಕೋಬೋದು. ಅದರಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಈ ಚಳಿಗಾಲದಲ್ಲಿ ಏನಂದರೆ ನೀವು ಏಷ್ಯಾಟಿಕ್ ಲಿಲ್ಲಿ, ಫ್ರೀಶಿಯಾ ಈ ಥರದ ಬಲ್ಬ್ಗಳನ್ನು ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ಹೂಗಳು ಬರುತ್ತೆ. ಆಮೇಲೆ ಫುಟ್ಬಾಲ್ ಲಿಲ್ಲಿ ಈ ಥರದ ಹೂಗಳನ್ನ ನಾವು ಹಾಕ್ಕೋಬೋದು. ಈಗೂ ಟೈಮ್ ಮೀರಿಲ್ಲ, ನಿಮಗೆ ಆ ಬಲ್ಬ್ಸ್ ಎಲ್ಲ ಸಿಕ್ಕರೆ ನೀವು ಅದನ್ನು ಕೂಡ ನೀವು ಹಾಕ್ಕೊಳ್ಳಿ. ಈಗ ನೀವು ಹೂಗಳನ್ನ ಗಿಡಗಳನ್ನು ನೆಟ್ಟರೆ ನಿಮಗೆ ಏನಂದರೆ ಚೆನ್ನಾಗಿ ಹೂಗಳು ಸಿಗುತ್ತೆ. ತರಕಾರಿ ಗಿಡಗಳಿಗೆ ನೀವು ಅದನ್ನು ಕೂಡ ನೀವು ಸ್ಯಾಪ್ಲಿಂಗ್ಸ್ ಎಲ್ಲ ತೊಗೊಂಡು ಬಂದು ಹಚ್ಚಿದ್ರೆ ಅದು ಕೂಡ ಸಿಗುತ್ತೆ ನಿಮಗೆ. ಇದು ನೋಡಿ ಕೆಲೆಂಚು ಗಿಡ, ಇದು ಕೂಡ ನೋಡಿ ಈ ರೀತಿಯಾಗಿ ತುಂಬ ದಿನ ಇರುತ್ತೆ ಹೂಗಳೆಲ್ಲ. ಸೇವಂತಿಗೆ ಹೂವು ಇದನ್ನು ಕೂಡ ನೀವು ಕಟಿಂಗಿಂದ ಬೆಳ್ಕೋಬೋದು. ನರ್ಸರಿಯಿಂದ ಗಿಡ ತೊಗೊಂಡು ಬಂದು ಹಾಕಿದ್ರೂ ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ಕಟಿಂಗ್ ಹಾಕಿದ್ರೆ ಒಂದು ಒಂದೂವರೆ ತಿಂಗಳಲ್ಲಿ ನಿಮಗೆ ಹೂಗಳು ಸಿಗುತ್ತೆ. ತುಂಬ ಚೆನ್ನಾಗಿ ಗ್ರೋತು ಕೂಡ ಆಗುತ್ತೆ. ಎರಡು ತಿಂಗಳು ಒಳಗಡೆನೆ ನಿಮಗೆ ಹೂ ಸಿಗುತ್ತೆ. ಇಲ್ಲ ನೀವು ಟೈಮ್ ಇಲ್ಲ ಅನ್ನೋರು ನೀವು ನರ್ಸರಿಯಿಂದ ಗಿಡಗಳನ್ನು ತೊಗೊಂಡು ಬಂದು ಹಾಕಿ. ಆದರೆ ನರ್ಸರಿನಲ್ಲಿ ಹೂ ಬಿಟ್ಟಿರುವಂಥ ಗಿಡಗಳನ್ನು ತರಬೇಡಿ. ಹೂ ಬಿಡದೇ ಇರೋ ಗಿಡಗಳು ಅಥವಾ ಮೊಗ್ಗಾಗಿರುವಂಥ ಗಿಡಗಳನ್ನು ನೀವು ಆದಷ್ಟು ತರಬೇಕು. ಇನ್ನು ಕೆಲವೊಂದು ಗಿಡಗಳೇನೆಂದರೆ ಈ ಮಿಸ್ಟ್ಗೆ ಅಂದರೆ ಮಂಜು ಬಿದ್ದರೆ ಬೇಗ ಹಾಳಾಗ್ಬಿಡುತ್ತೆ ಗಿಡಗಳು. ಅಂಥ ಗಿಡಗಳನ್ನು ನೀವು ಬಾಲ್ಕನಿನಲ್ಲೋ ಅಥವಾ ಮನೆ ಒಳಗಡೆ ಒಂದು ಎರಡು ಗಂಟೆ ಬಿಸಿಲು ಬೀಳುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ರಾತ್ರಿ ತುಂಬ ಥಂಡಿ ಇದ್ದರೆ ಕೆಲವೊಂದು ಗಿಡಗಳು ಬೇಗ ಹಾಳಾಗ್ಬಿಡುತ್ತೆ. ಅಂಥ ಗಿಡಗಳನ್ನು ನೀವು ನೋಡಿಬಿಟ್ಟು ಏನಂದರೆ ನೀವು ಕಾಳಜಿ ಮಾಡಬೇಕಾಗತ್ತೆ. ಸೀಸನ್ ಚೇಂಜ್ ಆಗಬೇಕಾದ್ರೆ ನೀವು ಒಂದು ಸ್ವಲ್ಪ ಗೊಬ್ಬರನ ಮೊದಲೇ ಹಾಕೊಂಬಿಟ್ರೆ ತುಂಬ ಒಳ್ಳೆಯದು. ಮಳೆಗಾಲ ಮುಗಿದ ನಂತರ ನೀವು ಒಂದು ಸಾರಿ ಗೊಬ್ಬರ ಹಾಕಿದ್ರೆ ಸಾಕಾಗತ್ತೆ. ಒಂದು ತಿಂಗಳು ಎರಡು ತಿಂಗಳ ತನಕ ನಿಮಗೆ ಸರಿ ಹೋಗುತ್ತೆ. ನೀವೇನಂದರೆ ಈ ಚಳಿಗಾಲಕ್ಕೆ ಆದಷ್ಟು ಹೀಟಾಗಿರುವಂಥ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹೀಟಾಗುವಂಥ ಫರ್ಟಿಲೈಸರ್ ಅಂದರೆ ಬೇವಿನ ಹಿಂಡಿ ಮತ್ತು ಸಾಸಿವೆ ಹಿಂಡಿ, ಹಾಗೆ ಇನ್ನೊಂದೇನೆಂದರೆ ಸಗಣಿ ಸಗಣಿ ಗೊಬ್ಬರ. ನೀವು ಅದನ್ನು ಲಿಕ್ವಿಡಾಗೂ ಕೊಡ್ಬೋದು, ಪೌಡ್ರ್ ಫಾರ್ಮಲ್ಲೂ ಕೂಡ ಕೊಡ್ಬೋದು. ಅದನ್ನು ಕೂಡ ನೀವು ಹಾಕ್ಬೋದು. ನೀವು ಆ ಥರದ ಗೊಬ್ಬರನ ಆದಷ್ಟು ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಲಿಕ್ವಿಡಲ್ಲಿ ನೀವು ಕೊಡ್ತಾ ಇದ್ದೀರಾ ಅನ್ನೋರು ನೀವು ಒನ್ ಡೇ ಗಿಡಗಳಿಗೆ ನೀರು ಹಾಕಕ್ಕೆ ಹೋಗಬೇಡಿ, ಹಾಕ್ದೇ ನೀವು ಹಾಗೆ ಕೊಡಬೇಕಾಗತ್ತೆ. ಅಂದರೆ ಮಾತ್ರ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗತ್ತೆ. ಈ ದ ಸೇವಂತಿಗೆ ಗಿಡ ಇಂಥದಕ್ಕೆಲ್ಲ ನಾವು ಸ್ವಲ್ಪ ಆದಷ್ಟು ಗೊಬ್ಬರಗಳನ್ನು ಜಾಸ್ತಿ ಹಾಕಿದ್ರೆ ಹೂಗಳು ತುಂಬಾ ಚೆನ್ನಾಗಿ ಬರುತ್ತೆ. ಹೆವಿ ಫರ್ಟಿಲೈಸರ್ನ ಬೇಡುತ್ತೆ ಈ ಗಿಡಗಳೆಲ್ಲ, ಅದಕ್ಕೋಸ್ಕರ.
ನಿಮಗೆ ಆದಷ್ಟು ಎಲ್ಲ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ಚಳಿಗಾಲದಲ್ಲಿ ಏನಂದರೆ ನೀರನ್ನು ನೋಡಿಬಿಟ್ಟು ಹಾಕಿ. ಜಾಸ್ತಿ ನೀರಾದರೆ ಬೇ ಚಳಿಗಾಲದಲ್ಲಿ ಬೇಗ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ಇನ್ನೊಂದು, ಈ ನೀರಲ್ಲಿ ಇರುವಂಥ ಅಕ್ವೇಟಿಕ್ ಗಿಡಗಳೇನಿದೆಯಲ್ಲ ಇವೆಲ್ಲ ಡಾರ್ಮೆನ್ಸಿಗೆ ಹೋಗುತ್ತೆ. ಇದರಲ್ಲಿ ಎಲೆಗಳು ಕಡಿಮೆ ಬರೋಕ್ಕೆ ಶುರು ಆಗುತ್ತೆ, ಅಥವಾ ಬಂದ ಎಲೆಗಳು ಈ ರೀತಿಯಾಗಿ ಒಣಗುತ್ತೆ. ಇಲ್ಲಿ ಒಣಗ್ತಾ ಇದೆ ನೋಡಿ, ಆ ಥರ ಒಣಗುತ್ತೆ. ನಾನು ಇದರಲ್ಲಿ ಹೂ ಬರುತ್ತೇನೋ ಅಂದ್ಕೊಂಡಿದ್ದೆ, ಏನು ಮಾಡುತ್ತೆ ನೋಡಬೇಕು, ಬಂದರೆ ತೋರಿಸ್ತೀನಿ. ಇವೆಲ್ಲ ಡಾರ್ಮೆನ್ಸಿಗೆ ಹೋಗುವಂತಹ ಗಿಡಗಳಿದು. ಹಾಗಾಗಿ ನೀವು ಆದಷ್ಟು ಇದುಗಳ ಕೇರ್ ಮಾಡ್ತಾ ಇದ್ದರೆ ಗಿಡಗಳು ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.